ಕಿಲ್ಲರ್ ಸಿರಪ್ಗೆ 11 ಮಕ್ಕಳು ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Madhya Pradesh, Rajasthan ದಲ್ಲಿ ಕೆಮ್ಮಿನ ಔಷಧಿ ಕುಡಿದು 11 ಮಕ್ಕಳು ಮೃತಪಟ್ಟಿದ್ದಾರೆ. ಈ ಹಿನ್ನೆಲೆ ಕೇಂದ್ರ ಆರೋಗ್ಯ ಇಲಾಖೆ ಈಗ ಎಚ್ಚರಿಕೆಯನ್ನ ನೀಡಿದೆ. 2 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ನೀಡಬೇಡಿ ಅಂತ ಎಚ್ಚರಿಸಿರೋದು. ಕೇಂದ್ರ ಆರೋಗ್ಯ ಸೇವೆಗಳ ನಿರ್ದೇಶನಾಲಯ ಈ ಆದೇಶವನ್ನು ಹೊರಡಿಸಿದೆ. 2 ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಅನ್ನ ಕೊಡಬೇಡಿ, 5 ವರ್ಷದೊಳಗಿನ ಮಕ್ಕಳಿಗೆ ಎಚ್ಚರಿಕೆ ಕ್ರಮ ವಹಿಸಿ, ಕೆಮ್ಮಿನ ಸಿರಪ್ ನೀಡೋದಕ್ಕೆ ವೈದ್ಯರ ಸಲಹೆಗೆ ಸೂಚನೆಯನ್ನ ನೀಡಿರುವಂಥದ್ದು.
ಬೇರೆ ಬೇರೆ ಕಾಫ್ ಸಿರಪ್ಸಲ್ಲಿ ಬೇರೆ ಬೇರೆ ಥರ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಅದರಲ್ಲಿ ಕೆಲವು ಕಾಫ್ ಸಪ್ರೆಸೆಂಟ್ಸ್ ಅಂತ ಬರುತ್ತೆ, ಎಕ್ಸ್ಪೆಕ್ಟರೆಂಟ್ಸ್ ಅಂತ ಬರುತ್ತೆ, ಆ ಥರ ಬೇರೆ ಬೇರೆ ಔಷಧಿಗಳಿರುತ್ತೆ. ಬಟ್ ನಾವೇನು ಅಂದರೆ, ನೀವು ವೈದ್ಯರ ಹತ್ರ ಹೋದಾಗ ವೈದ್ಯರು ಆ ಮಗುಗೆ ಕೆಮ್ಮಿಗೆ ಔಷಧ ಬೇಕಾಗುತ್ತಾ ಇಲ್ವಾ ಅಂತ ನೋಡಿ ಅದನ್ನು ಬರೀತಾರೆ. ನಮ್ಮಲ್ಲಿ ಭಾಳಷ್ಟು ಸಲ ಏನಾಗುತ್ತೆ, ಓವರ್ the counter medication ಅಂತೀವಿ ನಾವು. ಹಾಸ್ಪಿಟ್ಲ್ ಇದು ಮೆಡಿಕಲ್ ಸ್ಟೋರ್ಗೆ ಹೋಗಿ ಅಲ್ಲಿ ತೊಗೊಳ್ತೀವಿ ನಾವು. ಕೆಲವು ಔಷಧಿಗಳ ಅವಶ್ಯಕತೆ ಇರೋದಿಲ್ಲ. ಆ ಔಷಧಿಗಳು ಹೆಚ್ಚಿನ ಡೋಸ್ ಆದಾಗ ಪ್ರಾಬ್ಲಮ್ ಆಗ್ತದೆ. ಯೂಶ್ವಲಿ ಈ ಡ್ರೈ ಕಾಫು, ಬರೇ ಮೂಗಲ್ಲಿ ಸೋರೋ ಅಂಥವು, ಇಂಥವಕ್ಕೇನು ಬೇಕಾಗಲ್ಲ. ಹೋಮ್ ರೆಮಿಡೀಸೇ ಸಾಕು. ಬೆಚ್ಚಗಿರೋ ನೀರು ಕುಡಿಯೋದು ಅಥವಾ ಗಂಟ್ಲು ತೊಳ್ಕೊಳ್ಳೋಂಥದ್ದು, ಇಂಥವು ಮಾಡಿದ್ರೇ ಸರಿ ಹೋಗ್ತದೆ ಆ್ಯಕ್ಚುಲಿ ಅದು. ನಮ್ಗೆ ಅದು ಅರಿವಿಲ್ಲದೆ ನಾವು ಆ ಮೆಡಿಕಲ್ ಸ್ಟೋರ್ಗೆ ಹೋಗಿ ನಾವು ಕೆಲವು ಔಷಧಿಗಳು ತೊಗೊಂಡಾಗ ಅದು ಓವರ್ ಡೋಸ್ ಆಗಿ ಆಗುತ್ತೆ. ಯೂಶ್ವಲಿ ಕಾಫ್ ಸಪ್ರೆಸೆಂಟ್ಸ್ ಅಂತ ಹೇಳ್ತೀವಿ, ಕೋಡಿನ್ ಇರ್ಬೋದು, ಡೆಕ್ಸಾಮೆಥಾರ್ಫೋನು, ಇಂಥವೆಲ್ಲನೂ ಓವರ್ ಡೋಸ್ ಆದಾಗ ಅದು ರೆಸ್ಪಿರೇಟರಿ ಸಿಸ್ಟಮ್ ಎಫೆಕ್ಟ್ ಆಗುತ್ತೆ, ಆಮೇಲೆ ಬ್ರೈನ್ಗೆ ಅಫೆಕ್ಟ್ ಆಗುತ್ತೆ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಎಫೆಕ್ಟ್ ಆಗುತ್ತೆ, ಈವನ್ ಹಾರ್ಟ್ ಕೂಡ ಅಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಓವರ್ ಡೋಸ್ ಆದಾಗ ಅದು ಪ್ರಾಬ್ಲಮ್ ಆಗ್ಬೋದು. ಸೊ ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಕೇಂದ್ರ ಸರ್ಕಾರದವರು ಇವತ್ತು ಕೆಲವು ಕಾಫ್ ಸಿರಪ್ಸನ್ನು ಅನ್ನೆಸರಿ ಕೊಡಬೇಡಿ, ವೈದ್ಯರ ಸಲಹೆ ಇಲ್ಲದೆ ಕೊಡಬೇಡಿ. ಭಾಳಷ್ಟು ಥರದ ಕೆಮ್ಮುಗಳಿಗೆ ಯಾವುದೇ ಔಷಧ ಅವಶ್ಯಕತೆ ಇಲ್ಲ, ಹಾಗೇ ವಾಸಿ ಆಗುತ್ತೆ. ಮತ್ತು ಮನೆಯಲ್ಲಿ ಇರ್ತಕ್ಕಂಥ ನಮ್ಮ ಟ್ರೆಡಿಷ್ನಲ್ ಮೆಡಿಸಿನ್ಸ್ ಏನಿದೆ, ಶುಂಠಿ ಕಷಾಯ ಇರ್ಬೋದು ಅಥವಾ ಬಿಸಿನೀರು ಮುಕ್ಕಳಿಸೋದು, ಇಂಥದ್ರಲ್ಲೇ ವಾಸಿ ಆಗುತ್ತೆ ಅಂಥೇಳಿ ಅದು ಗೈಡ್ಲೈನ್ಸು ಕೊಟ್ಟಿದ್ದಾರೆ.
ಏನ್ ಸಡನ್ ಆಗಿ ಬಂದ್ಬಿಡ್ತಿದು?
ಇಲ್ಲ ಇಲ್ಲ, ಈ ಸಮಸ್ಯೆ ಮುಂಚೆಯಿಂದಲೂ ಇದೆ. ಮುಂಚೆನೂ ಭಾಳಷ್ಟು ಕಡೆ ಇದರಿಂದ ತೊಂದರೆ ಆಗಿದೆ. ಹಂಗಾಗಿ ಮುಂಚೆನೂ ಸೂಚನೆಗಳು ಬಂದಿದೆ. ಆದರೆ ಏನಪ್ಪ ಅಂದರೆ, ಡೆಕ್ಸಾಮೆಥರ್ಫೋನ್ ಔಷಧ ಹೆಚ್ಚಿನ ಕಾಫ್ ಸಪ್ರೆಸೆಂಟ್ಸ್ಗೆ ಅಂತೇಳಿ ಕೊಟ್ಟಾಗ, ಕೋಡಿನ್ ಕಾಫ್ ಸಪ್ರೆಷನ್ಸ್ಗೆ ಅಂತ ಕೊಟ್ಟಾಗ ಪ್ರಾಬ್ಲಮ್ ಆಗೇ ಆಗುತ್ತೆ.
ದೇಶದಲ್ಲಿ ಕೆಮ್ಮಿನ ಸಿರಪ್ಗೆ ಮಕ್ಕಳ ಸಾವಿನ ಸರಣಿ ಹಿನ್ನೆಲೆ ಆರೋಗ್ಯ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ. ನಮ್ಮ ರಾಜ್ಯಕ್ಕೆ ಕೋಲ್ಡ್ರಿಪ್ ಸಿರಪ್ ಸರಬರಾಜಾಗ್ತಾ ಇಲ್ಲ, ಆದರೂ ಮುಂಜಾಗ್ರತಾ ಕ್ರಮವಾಗಿ ಸ್ಯಾಂಪಲ್ ಟೆಸ್ಟ್ ಮಾಡ್ತಾ ಇದ್ದೇವೆ, ವರದಿ ಬಂದ ನಂತರ ಅದರ ಬಗ್ಗೆ ತಿಳಿಸ್ತೇವೆ ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೆಮ್ಮಿನ ಸಿರಪ್ನಿಂದ ರಾಜ್ಯದಲ್ಲಿ ತೊಂದರೆ ಆಗಿಲ್ಲ, ಕರ್ನಾಟಕದಲ್ಲಿ ಕೋಲ್ಡ್ರಿಪ್ ವಿತರಣೆ ಆಗಿಲ್ಲ, ಕರ್ನಾಟಕದಲ್ಲಿ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ.
ಇಲ್ಲ, ಬ್ಯಾನ್ ಅಂದರೆ ನಮ್ಮಲ್ಲೇನದು ಸರಬರಾಜು ಆಗಿಲ್ಲ. ಆ ಕಂಪನಿಗಳಿಂದ ಏನು ಈ ಕಾಫ್ ಸಿರಪ್ಗಳಿದೆ, ಅದು ತಮಿಳುನಾಡು ಆಮೇಲೆ Rajasthan ಈ ಭಾಗದಲ್ಲಿ ತಯಾರಿಕೆ ಆಗಿರುವಂಥದ್ದು. ಮತ್ತು ಅದು ತಮಿಳುನಾಡು, ಪಾಂಡಿಚೇರಿ, ಒರಿಸ್ಸಾ, Madhya Pradesh, Rajasthan ಇಂಥ ಕಡೆ ಸರಬರಾಜು ಆಗಿರೋದ್ರಿಂದ ಮಾಹಿತಿ ನಮಗೆ ಸಿಕ್ಕಿದೆ. ನಮ್ಮಲ್ಲಿ ಆ ಒಂದು ಕಂಪನಿಯಿಂದ ಎಲ್ಲೂ ನಮ್ಮ ರಾಜ್ಯದಲ್ಲಿ ಎಲ್ಲೂ ಇಲ್ಲಿ ಸರಬರಾಜು ಆಗಿಲ್ಲ. ಆದರೂ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದಕ್ಕೆ ನಮ್ಮ ಔಷಧಿ ನಿಯಂತ್ರಣ ಇಲಾಖೆಯವರು ಈಗ ಮಾಡ್ತಾ ಇದ್ದಾರೆ. ಈ ಬ್ರ್ಯಾಂಡ್ ಇಲ್ಲದೇ ಇದ್ರೂ ಕೂಡ ಬೇರೆ ಬ್ರ್ಯಾಂಡ್ಗಳಾದರೂ ಕೂಡ ಅದನ್ನು ಒಂದು ಸಲ ಪರೀಕ್ಷೆ ಮಾಡುವಂಥದ್ದು, ಅದರ ಏನು ಸ್ಯಾಂಪಲ್ಗಳನ್ನೆಲ್ಲ ತೆಗೆದುಕೊಂಡು ಇವತ್ತೆಲ್ಲ ಕಡೆ ಮಾಡೋದಕ್ಕೆ ಹೊರಟಿದ್ದಾರೆ. ಸೊ ಅದು ನಂತರ ವರದಿ ಬಂದಂತ ಅದನ್ನು ಹೇಳ್ತೀವಿ. ಆದರೆ ಇದು ನಮ್ಮ ರಾಜ್ಯಕ್ಕೆ ಏನು ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ, ನಮ್ಮಲ್ಲಿ ಇದು ಸರಬರಾಜು ಕೂಡ ಆಗಿಲ್ಲ. ಈಗ ಅದರ ಬಗ್ಗೆ ಒಂದು ಇಲಾಖೆಯವರು ಒಂದು ಪ್ರಕಟಣೆ ಮಾಡ್ತಾರೆ, ಒಂದು ಅಡ್ವೈಸರಿ ಪ್ರಕಟಣೆ ಮಾಡ್ತಾರೆ. ಆದರೆ ಅದರಲ್ಲಿ ಇಲ್ಲೆಲ್ಲೂ ನಮ್ಮಲ್ಲಿ ಆಗದೇ ಇರುವಂಥದ್ದು ಅದು ಅಲ್ಲಿ ತಮಿಳ್ನಾಡಲ್ಲಿ ಎಲ್ಲ ಕಡೆನೂ ಆಗಿಲ್ಲ, ಅದು ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ಅದು ಸರಬರಾಜು ಆಗಿದೆ ಅಂತ ಮಾಹಿತಿ ಇದೆ. ಆದರೂ ಅದ್ರ ಬಗ್ಗೆ ಒಂದು ಸ್ಪಷ್ಟವಾದಂಥ ಒಂದು ಅಡ್ವೈಸರಿಯನ್ನು ಕೊಡ್ತೀವಿ. ಇಲಾಖೆಯವರು ಈಗ ಅದನ್ನು ತಯಾರು ಮಾಡ್ತಾ ಇದ್ದಾರೆ. ಅದೆಲ್ಲ ಈಗಾಗಲೇ ನಮ್ಮ ನಿನ್ನೆನೇ ಈ ಮಾಹಿತಿ ಗೊತ್ತಾಗಿದ್ದ ತಕ್ಷಣ ನಾನು ನಿನ್ನೆ ಬೆಳಗ್ಗೆನೆ ನಾನೇ ನಮ್ಮ ಡ್ರಗ್ ಕಂಟ್ರೋಲರ್ ಮಾತಾಡಿದ್ದೆ, ನಮ್ಮ ಸೆಕ್ರೆಟರಿಗೂ ಮಾತಾಡಿದ್ದೆ. ಆದರೆ ಇದರ ಬಗ್ಗೆ ಕೂಡಲೇ ನಾವು ಎಚ್ಚರಿಕೆ ವಹಿಸಬೇಕು ಅಂತ ನಿನ್ನೆ ಬೆಳಗ್ಗೆನೇ ಹೇಳಿದೆ. ನಂತರ ಅವರೆಲ್ಲ ಕಡೆ ಇದನ್ನು ವಿಚಾರಣೆ ಮಾಡಿ ಈ ಥರ ಎಲ್ಲ ಇರುವಂಥ ಗೊತ್ತಾಗಿದೆ.
ಕಿಲ್ಲರ್ ಸಿರಪ್ಗೆ 11 ಮಕ್ಕಳು ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Madhya Pradesh, Rajasthan ದಲ್ಲಿ ಕೆಮ್ಮಿನ ಔಷಧಿ ಕುಡಿದು 11 ಮಕ್ಕಳು ಮೃತಪಟ್ಟಿದ್ದಾರೆ. ಈ ಹಿನ್ನೆಲೆ ಕೇಂದ್ರ ಆರೋಗ್ಯ ಇಲಾಖೆ ಈಗ ಎಚ್ಚರಿಕೆಯನ್ನ ನೀಡಿದೆ. 2 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ನೀಡಬೇಡಿ ಅಂತ ಎಚ್ಚರಿಸಿರೋದು. ಕೇಂದ್ರ ಆರೋಗ್ಯ ಸೇವೆಗಳ ನಿರ್ದೇಶನಾಲಯ ಈ ಆದೇಶವನ್ನು ಹೊರಡಿಸಿದೆ. 2 ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಅನ್ನ ಕೊಡಬೇಡಿ, 5 ವರ್ಷದೊಳಗಿನ ಮಕ್ಕಳಿಗೆ ಎಚ್ಚರಿಕೆ ಕ್ರಮ ವಹಿಸಿ ಕೆಮ್ಮಿನ ಸಿರಪ್ ನೀಡೋದಕ್ಕೆ ವೈದ್ಯರ ಸಲಹೆಗೆ ಸೂಚನೆಯನ್ನ ನೀಡಿರುವಂಥದ್ದು.
ಬೇರೆ ಬೇರೆ ಕಾಫ್ ಸಿರಪ್ಸಲ್ಲಿ ಬೇರೆ ಬೇರೆ ಥರ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಅದರಲ್ಲಿ ಕೆಲವು ಕಾಫ್ ಸಪ್ರೆಸೆಂಟ್ಸ್ ಅಂತ ಬರುತ್ತೆ, ಎಕ್ಸ್ಪೆಕ್ಟರೆಂಟ್ಸ್ ಅಂತ ಬರುತ್ತೆ, ಆ ಥರ ಬೇರೆ ಬೇರೆ ಔಷಧಿಗಳಿರುತ್ತೆ. ಬಟ್ ನಾವೇನು ಅಂದರೆ, ನೀವು ವೈದ್ಯರ ಹತ್ರ ಹೋದಾಗ ವೈದ್ಯರು ಆ ಮಗುಗೆ ಕೆಮ್ಮಿಗೆ ಔಷಧ ಬೇಕಾಗುತ್ತಾ ಇಲ್ವಾ ಅಂತ ನೋಡಿ ಅದನ್ನು ಬರೀತಾರೆ. ನಮ್ಮಲ್ಲಿ ಭಾಳಷ್ಟು ಸಲ ಏನಾಗುತ್ತೆ, ಓವರ್ the counter medication ಅಂತೀವಿ ನಾವು. ಹಾಸ್ಪಿಟ್ಲ್ ಇದು ಮೆಡಿಕಲ್ ಸ್ಟೋರ್ಗೆ ಹೋಗಿ ಅಲ್ಲಿ ತೊಗೊಳ್ತೀವಿ ನಾವು. ಕೆಲವು ಔಷಧಿಗಳ ಅವಶ್ಯಕತೆ ಇರೋದಿಲ್ಲ. ಆ ಔಷಧಿಗಳು ಹೆಚ್ಚಿನ ಡೋಸ್ ಆದಾಗ ಪ್ರಾಬ್ಲಮ್ ಆಗ್ತದೆ. ಯೂಶ್ವಲಿ ಈ ಡ್ರೈ ಕಾಫು, ಬರೇ ಮೂಗಲ್ಲಿ ಸೋರೋ ಅಂಥವು, ಇಂಥವಕ್ಕೇನು ಬೇಕಾಗಲ್ಲ. ಹೋಮ್ ರೆಮಿಡೀಸೇ ಸಾಕು. ಬೆಚ್ಚಗಿರೋ ನೀರು ಕುಡಿಯೋದು ಅಥವಾ ಗಂಟ್ಲು ತೊಳ್ಕೊಳ್ಳೋಂಥದ್ದು, ಇಂಥವು ಮಾಡಿದ್ರೇ ಸರಿ ಹೋಗ್ತದೆ ಆ್ಯಕ್ಚುಲಿ ಅದು.
ನಮ್ಗೆ ಅದು ಅರಿವಿಲ್ಲದೆ ನಾವು ಆ ಮೆಡಿಕಲ್ ಸ್ಟೋರ್ಗೆ ಹೋಗಿ ನಾವು ಕೆಲವು ಔಷಧಿಗಳು ತೊಗೊಂಡಾಗ ಅದು ಓವರ್ ಡೋಸ್ ಆಗಿ ಆಗುತ್ತೆ. ಯೂಶಲಿ ಕಾಫ್ ಸಪ್ರೆಸೆಂಟ್ಸ್ ಅಂತ ಹೇಳ್ತೀವಿ, ಕೋಡಿನ್ ಇರ್ಬೋದು, ಡೆಕ್ಸಾಮೆಥಾರ್ಫೋನು, ಇಂಥವೆಲ್ಲನೂ ಓವರ್ ಡೋಸ್ ಆದಾಗ ಅದು ರೆಸ್ಪಿರೇಟರಿ ಸಿಸ್ಟಮ್ ಎಫೆಕ್ಟ್ ಆಗುತ್ತೆ, ಆಮೇಲೆ ಬ್ರೈನ್ಗೆ ಅಫೆಕ್ಟ್ ಆಗುತ್ತೆ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಎಫೆಕ್ಟ್ ಆಗುತ್ತೆ, ಈವನ್ ಹಾರ್ಟ್ ಕೂಡ ಅಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಓವರ್ ಡೋಸ್ ಆದಾಗ ಅದು ಪ್ರಾಬ್ಲಮ್ ಆಗ್ಬೋದು. ಸೊ ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಕೇಂದ್ರ ಸರ್ಕಾರದವರು ಇವತ್ತು ಕೆಲವು ಕಾಫ್ ಸಿರಪ್ಸನ್ನು ಅನ್ನೆಸರಿ ಕೊಡಬೇಡಿ, ವೈದ್ಯರ ಸಲಹೆ ಇಲ್ಲದೆ ಕೊಡಬೇಡಿ. ಭಾಳಷ್ಟು ಥರದ ಕೆಮ್ಮುಗಳಿಗೆ ಯಾವುದೇ ಔಷಧ ಅವಶ್ಯಕತೆ ಇಲ್ಲ, ಹಾಗೇ ವಾಸಿ ಆಗುತ್ತೆ. ಮತ್ತು ಮನೆಯಲ್ಲಿ ಇರ್ತಕ್ಕಂಥ ನಮ್ಮ ಟ್ರೆಡಿಷ್ನಲ್ ಮೆಡಿಸಿನ್ಸ್ ಏನಿದೆ, ಶುಂಠಿ ಕಷಾಯ ಇರ್ಬೋದು ಅಥವಾ ಬಿಸಿನೀರು ಮುಕ್ಕಳಿಸೋದು, ಇಂಥದ್ರಲ್ಲೇ ವಾಸಿ ಆಗುತ್ತೆ ಅಂಥೇಳಿ ಅದು ಗೈಡ್ಲೈನ್ಸು ಕೊಟ್ಟಿದ್ದಾರೆ.
ಏನ್ ಸಡನ್ ಆಗಿ ಬಂದ್ಬಿಡ್ತು ಇದು?
ಇಲ್ಲ ಇಲ್ಲ, ಈ ಸಮಸ್ಯೆ ಮುಂಚೆಯಿಂದಲೂ ಇದೆ. ಮುಂಚೆನೂ ಭಾಳಷ್ಟು ಕಡೆ ಇದರಿಂದ ತೊಂದರೆ ಆಗಿದೆ. ಹಂಗಾಗಿ ಮುಂಚೆನೂ ಸೂಚನೆಗಳು ಬಂದಿದೆ. ಆದರೆ ಏನಪ್ಪ ಅಂದರೆ ಡೆಕ್ಸಾಮೆಥರ್ಫೋನ್ ಔಷಧ ಹೆಚ್ಚಿನ ಕಾಫ್ ಸಪ್ರೆಸೆಂಟ್ಸ್ಗೆ ಅಂತೇಳಿ ಕೊಟ್ಟಾಗ, ಕೋಡಿನ್ ಕಾಫ್ ಸಪ್ರೆಷನ್ಸ್ಗೆ ಅಂತ ಕೊಟ್ಟಾಗ ಪ್ರಾಬ್ಲಮ್ ಆಗೇ ಆಗುತ್ತೆ.
ದೇಶದಲ್ಲಿ ಕೆಮ್ಮಿನ ಸಿರಪ್ಗೆ ಮಕ್ಕಳ ಸಾವಿನ ಸರಣಿ ಹಿನ್ನೆಲೆ ಆರೋಗ್ಯ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ. ನಮ್ಮ ರಾಜ್ಯಕ್ಕೆ ಕೋಲ್ಡ್ರಿಪ್ ಸಿರಪ್ ಸರಬರಾಜಾಗ್ತಾ ಇಲ್ಲ, ಆದರೂ ಮುಂಜಾಗ್ರತಾ ಕ್ರಮವಾಗಿ ಸ್ಯಾಂಪಲ್ ಟೆಸ್ಟ್ ಮಾಡ್ತಾ ಇದ್ದೇವೆ, ವರದಿ ಬಂದ ನಂತರ ಅದರ ಬಗ್ಗೆ ತಿಳಿಸ್ತೇವೆ ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೆಮ್ಮಿನ ಸಿರಪ್ನಿಂದ ರಾಜ್ಯದಲ್ಲಿ ತೊಂದರೆ ಆಗಿಲ್ಲ, ಕರ್ನಾಟಕದಲ್ಲಿ ಕೋಲ್ಡ್ರಿಪ್ ವಿತರಣೆ ಆಗಿಲ್ಲ, ಕರ್ನಾಟಕದಲ್ಲಿ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ.
ಇಲ್ಲ, ಬ್ಯಾನ್ ಅಂದರೆ ನಮ್ಮಲ್ಲೇನದು ಸರಬರಾಜು ಆಗಿಲ್ಲ. ಆ ಕಂಪನಿಗಳಿಂದ ಏನು ಈ ಕಾಫ್ ಸಿರಪ್ಗಳಿದೆ ಅದು ತಮಿಳುನಾಡು ಆಮೇಲೆ Rajasthan ಈ ಭಾಗದಲ್ಲಿ ತಯಾರಿಕೆ ಆಗಿರುವಂಥದ್ದು. ಮತ್ತು ಅದು ತಮಿಳುನಾಡು, ಪಾಂಡಿಚೇರಿ, ಒರಿಸ್ಸಾ, Madhya Pradesh, Rajasthan ಇಂಥ ಕಡೆ ಸರಬರಾಜು ಆಗಿರೋದ್ರಿಂದ ಮಾಹಿತಿ ನಮಗೆ ಸಿಕ್ಕಿದೆ. ನಮ್ಮಲ್ಲಿ ಆ ಒಂದು ಕಂಪನಿಯಿಂದ ಎಲ್ಲೂ ನಮ್ಮ ರಾಜ್ಯದಲ್ಲಿ ಎಲ್ಲೂ ಇಲ್ಲಿ ಸರಬರಾಜು ಆಗಿಲ್ಲ. ಆದರೂ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದಕ್ಕೆ ನಮ್ಮ ಔಷಧಿ ನಿಯಂತ್ರಣ ಇಲಾಖೆಯವರು ಈಗ ಮಾಡ್ತಾ ಇದ್ದಾರೆ. ಈ ಬ್ರ್ಯಾಂಡ್ ಇಲ್ಲದೇ ಇದ್ರೂ ಕೂಡ ಬೇರೆ ಬ್ರ್ಯಾಂಡ್ಗಳಾದರೂ ಕೂಡ ಅದನ್ನು ಒಂದು ಸಲ ಪರೀಕ್ಷೆ ಮಾಡುವಂಥದ್ದು, ಅದರ ಏನು ಸ್ಯಾಂಪಲ್ಗಳನ್ನೆಲ್ಲ ತೆಗೆದುಕೊಂಡು ಇವತ್ತೆಲ್ಲ ಕಡೆ ಮಾಡೋದಕ್ಕೆ ಹೊರಟಿದ್ದಾರೆ. ಸೊ ಅದು ನಂತರ ವರದಿ ಬಂದಂತ ಅದನ್ನು ಹೇಳ್ತೀವಿ. ಆದರೆ ಇದು ನಮ್ಮ ರಾಜ್ಯಕ್ಕೆ ಏನು ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ, ನಮ್ಮಲ್ಲಿ ಇದು ಸರಬರಾಜು ಕೂಡ ಆಗಿಲ್ಲ. ಈಗ ಅದರ ಬಗ್ಗೆ ಒಂದು ಇಲಾಖೆಯವರು ಒಂದು ಪ್ರಕಟಣೆ ಮಾಡ್ತಾರೆ, ಒಂದು ಅಡ್ವೈಸರಿ ಪ್ರಕಟಣೆ ಮಾಡ್ತಾರೆ. ಆದರೆ ಅದರಲ್ಲಿ ಇಲ್ಲೆಲ್ಲೂ ನಮ್ಮಲ್ಲಿ ಆಗದೇ ಇರುವಂಥದ್ದು ಅದು ಅಲ್ಲಿ ತಮಿಳ್ನಾಡಲ್ಲಿ ಎಲ್ಲ ಕಡೆನೂ ಆಗಿಲ್ಲ, ಅದು ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ಅದು ಸರಬರಾಜು ಆಗಿದೆ ಅಂತ ಮಾಹಿತಿ ಇದೆ. ಆದರೂ ಅದ್ರ ಬಗ್ಗೆ ಒಂದು ಸ್ಪಷ್ಟವಾದಂಥ ಒಂದು ಅಡ್ವೈಸರಿಯನ್ನು ಕೊಡ್ತೀವಿ.
ಇಲಾಖೆಯವರು ಈಗ ಅದನ್ನು ತಯಾರು ಮಾಡ್ತಾ ಇದ್ದಾರೆ. ಅದೆಲ್ಲ ಈಗಾಗಲೇ ನಮ್ಮ ನಿನ್ನೆನೇ ಈ ಮಾಹಿತಿ ಗೊತ್ತಾಗಿದ್ದ ತಕ್ಷಣ ನಾನು ನಿನ್ನೆ ಬೆಳಗ್ಗೆನೇ ನಾನೇ ನಮ್ಮ ಡ್ರಗ್ ಕಂಟ್ರೋಲರ್ ಮಾತಾಡಿದ್ದೆ, ನಮ್ಮ ಸೆಕ್ರೆಟರಿಗೂ ಮಾತಾಡಿದ್ದೆ. ಆದರೆ ಇದರ ಬಗ್ಗೆ ಕೂಡಲೇ ನಾವು ಎಚ್ಚರಿಕೆ ವಹಿಸಬೇಕು ಅಂತ ನಿನ್ನೆ ಬೆಳಗ್ಗೆನೇ ಹೇಳಿದೆ. ನಂತರ ಅವರೆಲ್ಲ ಕಡೆ ಇದನ್ನು ವಿಚಾರಣೆ ಮಾಡಿ ಈ ಥರ ಎಲ್ಲ ಇರುವಂಥ ಗೊತ್ತಾಗಿದೆ.
ಕಿಲ್ಲರ್ ಸಿರಪ್ಗೆ 11 ಮಕ್ಕಳು ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Madhya Pradesh, Rajasthan ದಲ್ಲಿ ಕೆಮ್ಮಿನ ಔಷಧಿ ಕುಡಿದು 11 ಮಕ್ಕಳು ಮೃತಪಟ್ಟಿದ್ದಾರೆ. ಈ ಹಿನ್ನೆಲೆ ಕೇಂದ್ರ ಆರೋಗ್ಯ ಇಲಾಖೆ ಈಗ ಎಚ್ಚರಿಕೆಯನ್ನ ನೀಡಿದೆ. 2 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ನೀಡಬೇಡಿ ಅಂತ ಎಚ್ಚರಿಸಿರೋದು. ಕೇಂದ್ರ ಆರೋಗ್ಯ ಸೇವೆಗಳ ನಿರ್ದೇಶನಾಲಯ ಈ ಆದೇಶವನ್ನು ಹೊರಡಿಸಿದೆ. 2 ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಅನ್ನ ಕೊಡಬೇಡಿ, 5 ವರ್ಷದೊಳಗಿನ ಮಕ್ಕಳಿಗೆ ಎಚ್ಚರಿಕೆ ಕ್ರಮ ವಹಿಸಿ ಕೆಮ್ಮಿನ ಸಿರಪ್ ನೀಡೋದಕ್ಕೆ ವೈದ್ಯರ ಸಲಹೆಗೆ ಸೂಚನೆಯನ್ನ ನೀಡಿರುವಂಥದ್ದು.
ಬೇರೆ ಬೇರೆ ಕಾಫ್ ಸಿರಪ್ಸಲ್ಲಿ ಬೇರೆ ಬೇರೆ ಥರ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಅದರಲ್ಲಿ ಕೆಲವು ಕಾಫ್ ಸಪ್ರೆಸೆಂಟ್ಸ್ ಅಂತ ಬರುತ್ತೆ, ಎಕ್ಸ್ಪೆಕ್ಟರೆಂಟ್ಸ್ ಅಂತ ಬರುತ್ತೆ, ಆ ಥರ ಬೇರೆ ಬೇರೆ ಔಷಧಿಗಳಿರುತ್ತೆ. ಬಟ್ ನಾವೇನು ಅಂದರೆ, ನೀವು ವೈದ್ಯರ ಹತ್ರ ಹೋದಾಗ ವೈದ್ಯರು ಆ ಮಗುಗೆ ಕೆಮ್ಮಿಗೆ ಔಷಧ ಬೇಕಾಗುತ್ತಾ ಇಲ್ವಾ ಅಂತ ನೋಡಿ ಅದನ್ನು ಬರೀತಾರೆ. ನಮ್ಮಲ್ಲಿ ಭಾಳಷ್ಟು ಸಲ ಏನಾಗುತ್ತೆ, ಓವರ್ the counter medication ಅಂತೀವಿ ನಾವು. ಹಾಸ್ಪಿಟ್ಲ್ ಇದು ಮೆಡಿಕಲ್ ಸ್ಟೋರ್ಗೆ ಹೋಗಿ ಅಲ್ಲಿ ತೊಗೊಳ್ತೀವಿ ನಾವು. ಕೆಲವು ಔಷಧಿಗಳ ಅವಶ್ಯಕತೆ ಇರೋದಿಲ್ಲ. ಆ ಔಷಧಿಗಳು ಹೆಚ್ಚಿನ ಡೋಸ್ ಆದಾಗ ಪ್ರಾಬ್ಲಮ್ ಆಗ್ತದೆ. ಯೂಶ್ವಲಿ ಈ ಡ್ರೈ ಕಾಫು, ಬರೇ ಮೂಗಲ್ಲಿ ಸೋರೋ ಅಂಥವು, ಇಂಥವಕ್ಕೇನು ಬೇಕಾಗಲ್ಲ. ಹೋಮ್ ರೆಮಿಡೀಸೇ ಸಾಕು. ಬೆಚ್ಚಗಿರೋ ನೀರು ಕುಡಿಯೋದು ಅಥವಾ ಗಂಟ್ಲು ತೊಳ್ಕೊಳ್ಳೋಂಥದ್ದು, ಇಂಥವು ಮಾಡಿದ್ರೇ ಸರಿ ಹೋಗ್ತದೆ ಆ್ಯಕ್ಚುಲಿ ಅದು. ನಮ್ಗೆ ಅದು ಅರಿವಿಲ್ಲದೆ ನಾವು ಆ ಮೆಡಿಕಲ್ ಸ್ಟೋರ್ಗೆ ಹೋಗಿ ನಾವು ಕೆಲವು ಔಷಧಿಗಳು ತೊಗೊಂಡಾಗ ಅದು ಓವರ್ ಡೋಸ್ ಆಗಿ ಆಗುತ್ತೆ. ಯೂಶ್ವಲಿ ಕಾಫ್ ಸಪ್ರೆಸೆಂಟ್ಸ್ ಅಂತ ಹೇಳ್ತೀವಿ, ಕೋಡಿನ್ ಇರ್ಬೋದು, ಡೆಕ್ಸಾಮೆಥಾರ್ಫೋನು, ಇಂಥವೆಲ್ಲನೂ ಓವರ್ ಡೋಸ್ ಆದಾಗ ಅದು ರೆಸ್ಪಿರೇಟರಿ ಸಿಸ್ಟಮ್ ಎಫೆಕ್ಟ್ ಆಗುತ್ತೆ, ಆಮೇಲೆ ಬ್ರೈನ್ಗೆ ಅಫೆಕ್ಟ್ ಆಗುತ್ತೆ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಎಫೆಕ್ಟ್ ಆಗುತ್ತೆ, ಈವನ್ ಹಾರ್ಟ್ ಕೂಡ ಅಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಓವರ್ ಡೋಸ್ ಆದಾಗ ಅದು ಪ್ರಾಬ್ಲಮ್ ಆಗ್ಬೋದು. ಸೊ ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಕೇಂದ್ರ ಸರ್ಕಾರದವರು ಇವತ್ತು ಕೆಲವು ಕಾಫ್ ಸಿರಪ್ಸನ್ನು ಅನ್ನೆಸರಿ ಕೊಡಬೇಡಿ, ವೈದ್ಯರ ಸಲಹೆ ಇಲ್ಲದೆ ಕೊಡಬೇಡಿ. ಭಾಳಷ್ಟು ಥರದ ಕೆಮ್ಮುಗಳಿಗೆ ಯಾವುದೇ ಅವಶ್ಯಕತೆ, ಔಷಧ ಅವಶ್ಯಕತೆ ಇಲ್ಲ, ಹಾಗೇ ವಾಸಿ ಆಗುತ್ತೆ. ಮತ್ತು ಮನೆಯಲ್ಲಿ ಇರ್ತಕ್ಕಂಥ ನಮ್ಮ ಟ್ರೆಡಿಷ್ನಲ್ ಮೆಡಿಸಿನ್ಸ್ ಏನಿದೆ, ಶುಂಠಿ ಕಷಾಯ ಇರ್ಬೋದು ಅಥವಾ ಬಿಸಿನೀರು ಮುಕ್ಕಳಿಸೋದು, ಇಂಥದ್ರಲ್ಲೇ ವಾಸಿ ಆಗುತ್ತೆ ಅಂಥೇಳಿ ಅದು ಗೈಡ್ಲೈನ್ಸು ಕೊಟ್ಟಿದ್ದಾರೆ.
ಏನ್ ಸಡನ್ ಆಗಿ ಬಂದ್ಬಿಡ್ತು ಇದು?
ಇಲ್ಲ ಇಲ್ಲ, ಈ ಸಮಸ್ಯೆ ಮುಂಚೆಯಿಂದಲೂ ಇದೆ. ಮುಂಚೆನೂ ಭಾಳಷ್ಟು ಕಡೆ ಇದರಿಂದ ತೊಂದರೆ ಆಗಿದೆ.